100 ಜನಕ್ಕೆ ಮೈ ಮಾರಿ ಬದುಕೋ ಈ ಸುಳೆ ನಿನಗಕ್ಕ. ಜನಗಳ ರಕ್ತ ಹೀರೋ ಈ ರಾಕ್ಷಸ ನಿನಗ್ ತಮ್ಮನ? ಅಕ್ಕ ತಮ್ಮ ನಾಟಕ ತುಂಬಾ ಚೆನ್ನಾಗಿದೆ. ದಾಸ ದಾಸ
ಕಿರಣ್, ಕಿರಣ್ ಸ್ವಲ್ಪ ನನ್ನ ಮಾತು ಕೇಳು ಕಿರಣ್. ಕಿರಣ್, ಕಿರಣ್ ಸ್ವಲ್ಪ ಸಮಾಧಾನದಿಂದ ನನ್ನ ಮಾತು ಕೇಳು ಕಿರಣ್, ಪ್ಲೀಸ್.
ನಿನ್ ಮಾತಿಗೆ ಮರಳಾದ ಕಿರಣ್ ಸತ್ತು ಬಹಳ ಹೊತ್ತಾಯ್ತು. ನೀಚ, ನಮ್ಸೆ ಕುತ್ತಿಗೆ ಕೊಯ್ದ್ಬಿಟ್ಟೆ.
ಪ್ಲೀಸ್ ಸ್ವಲ್ಪ ಸಮಾಧಾನದಿಂದ ನಾನು ಹೇಳೋದು ಕೇಳು.
ನನ್ ಸಮಾಧಾನನ ಸಮಾಧಿ ಮಾಡಿ ನನ್ನ ಪ್ರೀತಿ ನಂಬಿಕೆನ ಸಾಯಿಸ್ಬಿಟ್ಟಿಯಲ್ಲ.
ದಯವಿಟ್ಟು ಆ ಥರ ಎಲ್ಲ ಮಾತಾಡ್ಬೇಡ ಕಿರಣ್, ಪ್ಲೀಸ್.
ಬಂಧುಗಳನ್ನೆಲ್ಲ ಬದಿಗಿಟ್ಟು ಇದೇ ಜಾಗದಲ್ಲಿ ನಿನ್ನ ಕಾಯ ವಾಚ ಮನಸ ನನ್ನ ಗಂಡ ಅಂತ ಒಪ್ಕೊಂಡೆ. ಅದಕ್ ನೀನ್ ಕೊಟ್ಟ ಬೆಲೆ?
ಕಿರಣ್, ಅವಿವೇಕದ ಕೈಗೆ ಬುದ್ಧಿ ಕೊಟ್ಟು ದುಡುಕಿ ಮಾತಾಡೋದು ಸರಿಯಲ್ಲ. ನೋಡು, ನಿನ್ನ ಕೈಯಾರೆ ನಿನ್ನ ಬಾಳನ್ನ ಹಾಳು ಮಾಡ್ಕೋಬೇಡ.
ಏಯ್, ನೀನ್ ಮುಚ್ಚ ಬಾಯಿ. ನಿನಗೂ ಇವನಿಗೂ ಏನೇ ಸಂಬಂಧ? ಇವನಾಡೋ ನಾಟಕಗಳಿಗೆಲ್ಲ ಕುಮ್ಮ ಕೊಟ್ಟು ನನ್ನ ಆಸೆಗಳನ್ನೆಲ್ಲ ಮಣ್ಪಾಲ್ ಮಾಡ್ಬಿಟ್ಟೆ.
ನಿನ್ ಬಾಯಿಂದ ಆ ಥರ ಎಲ್ಲ ಮಾತಾಡ್ಬೇಡ ಕಿರಣ್. ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿಸ್ತಾ ಇದ್ದೀನಿ.
ನೀನ್ ನನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಿದ್ರೆ ನಾನೇ ದಾಸ ಅನ್ನೋ ಸತ್ಯನ ಹೇಳ್ತಾ ಇದ್ದೆ. ಆದ್ರೆ ನಮ್ಮ ಅಪ್ಪನ ಮೇಲಿನ ದ್ವೇಷಕ್ಕೆ ನನ್ನನ್ನು ಬಲಿ ಪಶು ಮಾಡ್ದೆ. ನನ್ನ ಜೀವನದ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡ್ಬಿಟ್ಟೆ ನೀನು. ಈ ಮುತ್ತೈದೆ ಶೃಂಗಾರದಲ್ಲಿ ಯಾಕೆ ಬಂದಿದ್ದೀನಿ ಗೊತ್ತಾ? ನಿನ್ನ ಗಂಡ ಅಂತ ಸ್ವೀಕಾರ ಮಾಡಿ ತಪ್ಪಿಗೆ ಜೀವನ ಪೂರ್ತಿ ನಿನ್ ಕಣ್ ಮುಂದೆ ವಿಧವೆ ಆಗಿ ಬಾಳ್ತೀನಿ.
ಬೇಡ ಕಿರಣ್, ಪ್ಲೀಸ್ ಬೇಡ ಕಿರಣ್. ಅಯ್ಯೋ, ಬಿಟ್ಟೋಗ್ತಾ ಇದ್ದಾಳೆ, ಬಿಟ್ಟೋಗ್ತಾ. ಕಿರಣ್, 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 ನನ್ ಮಾತು ಕೇಳು ಕಿರಣ್.
ಕಿರಣ್, ಕಿರಣ್,
ಕಿರಣ್, ನನ್ ಮಾತು ಕೇಳು ಕಿರಣ್. ಬಿಟ್ಟೋಗ್ಬೇಡ ಕಿರಣ್, ನಿನ್ನನ್ ಬಿಟ್ಟ ನಿರಕ್ಕಾಗಲ್ಲ ಕಿರಣ್.
ಕಿರಣ್,
ನನ್ ಮಾತು ಕೇಳು ಕಿರಣ್. ಕಿರಣ್, ನನ್ ಮಾತು ಕೇಳು ಕಿರಣ್.
ಕಿರಣ್, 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 ಎಂತ ತಪ್ಪು ಕೆಲಸ ಮಾಡ್ಬಿಟ್ಟೆ ದಾಸನಿ.
ಸಾಕ್ ಮುಚ್ಚೆ ಬಾಯಿ. ದೊಡ್ಡ ಸಾಧ್ವಿ ಶಿರೋಮಣಿ ತರ ಮಾತಾಡ್ಬೇಡ. ಮನಸ್ಸನ್ನ ಮಾರ್ಕೊಂಡು ದೇಹನ ನಿತ್ಯ ನೈವೇದ್ಯಕ್ಕಿಡೋ ನೀನು ತಪ್ಪನ್ ತಿದ್ದಕ್ ಬರ್ಬೇಡ.
ನಾನು ನಾಲ್ಕು ಜನಕ್ಕೆ ಮೈ ಮಾರ್ಕೊಂಡು ಬದುಕೊಂಡು ಅಂತ ಹೇಳಿದ್ಯಲ್ಲ, ಪರವಾಗಿಲ್ಲ. ಆದ್ರೂ ನಾನು ಸುಳ್ಳು ಹೇಳೋಲ್ಲ, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ನಾನು ಹೇಳೋದನ್ನ ಸ್ವಲ್ಪ ಸಮಾಧಾನದಿಂದ ಕೇಳು.
ದಿನಗೂಲಿಗೋಸ್ಕರ ಕೊಲೆಗಳನ್ನ ಮಾಡ್ಕೊಂಡು ಸಾವಿನ ಮನೆಯಲ್ಲಿ ಸಂಸಾರ ಮಾಡೋ ಆ ನಿನ್ನ ದೊರೆಗೆ ನನ್ನ ರಾಣಿ ಮಾಡ್ಬೇಕು ಅಂತಿದ್ಯಾ?
ಕಿರಣ್, ಅವಿವೇಕದಿಂದ ನಿನ್ನ ಸುಂದರವಾದ ಬಾಳಿಗೆ ನೀನೇ ಕೊಳ್ಳಿ ಆಗ್ತಾ ಇದೀಯಾ.
ಮಳ್ಳಿ ತರ ಮಾತಾಡಿ ರೌಡಿ ದಾಸಂಗ ಹರಕೆ ಹೊತ್ತು ನನಗ್ ಹಾರ ಹಾಕಿ ಬಲಿ ಕೊಡಕ್ ಬಂದಿದ್ಯಾ? ಹೊರಟೋಗು.
ಹೋಗ್ತೀನಿ, ಖಂಡಿತವಾಗ್ಲೂ ಹೋಗ್ತೀನಿ. ಆದ್ರೆ ಹೋಗೋಕ್ ಮುಂಚೆ ಕತ್ತಲು ತುಂಬಿರೋ ನಿನ್ನ ಮನಸ್ಸಿಗೆ ಸತ್ಯದ ದೀಪನ ಹಚ್ಚಿ ಹೋಗ್ತೀನಿ. ನಾನು ಮಾಡ್ತಿರೋ ವೇಶ್ಯ ವಾಟಿಕೆಗೆ ದೊರೆ ಯಾರು ಗೊತ್ತಾ? ನಿಮ್ಮಪ್ಪ ರಣಧೀರ. ಸೀತೆ ಹಾಗಿದ್ದ ನನ್ನನ್ನ ಶೀಲಾ ಮಾರೋ ಅಂಗಡಿ ಮಾಡಿದ್ದು ನಿಮ್ಮಪ್ಪನೇ. ದಾರಿ ತಪ್ಪಿ ಮೆಜೆಸ್ಟಿಕ್ ಬಂದ ಹುಡುಗನ ದಿಕ್ಕು ತಪ್ಪಿಸಿ ದಾಸಾನು ಹೆಸರಿಟ್ಟು ಕೆಲವರಿಗೆ ಗುಂಡಿ ತೋರಿಸಿ ಚಟ್ಟ ಕಟ್ಟೋ ಪಾಠ ಹೇಳ್ಕೊಟ್ಟಿದ್ದು ನಿಮ್ಮಪ್ಪನೇ. ನಿಮ್ಮಪ್ಪನೇ ರಣಧೀರ ಅಂತ ಅವನಿಗೆ ಗೊತ್ತಿದ್ದಿದ್ರೆ ನಿನ್ನನ್ನ ಪ್ರೀತಿ ಮಾಡೋ ತಪ್ಪು ಕೆಲ್ಸನ ಅವನು ಮಾಡ್ತಿರ್ಲಿಲ್ಲ. ಅವನು ಮನಸ್ಸು ಮಾಡಿದಿದ್ರೆ ನಿನ್ನನ್ನ ರೇಪ್ ಮಾಡಿ ತುಂಡು ತುಂಡಾಗಿ ಕತ್ತರಿಸಿ ಪಿಂಡ ಬಿಡೋಕೆ 10 ನಿಮಿಷ ಸಾಕಾಗ್ತಿತ್ತು. ದಾಸ ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನನ್ನ ಪ್ರೀತಿಸ್ತಾ ಇದ್ದಾನೆ.
ಇದನ್ನ ನಂಬಲ್ಲ, ಇದನ್ನ ನಂಬಲ್ಲ.
ನಿಮ್ಮಪ್ಪನ ಇನ್ನೊಂದು ಮುಖ ಏನು ಅಂತ ನಾನ್ ನಿನಗೆ ತೋರಿಸ್ತೀನಿ. ಬಾ ಬಾ ನನ್ ಜೊತೆ
ಏ ದಾಸ, ಯಾಕೋ ಹೀಗೆ ಕುಡಿತಿದ್ಯಾ? ಹೃದಯ ಉರಿತಾ ಇದೆ ಕಣ್ರೋ. ಯಾಕೆ ರೌಡಿಗಳು ಲವ್ ಮಾಡ್ಬಾರ್ದಾ? ರೌಡಿಗಳ ಹೃದಯ ಅಲ್ವಾ, ಮನ್ಸಿಲ್ವಾ? ಶ್ರೀರಾಮ ರಾವಣನಾಗಿ ಜನಗಳನ್ನ ಕೊಂದಾಗ ಸಮಾಜ ಅದನ್ನ ಒಪ್ಪುತ್ತೆ. ಯಾ ಎಸ್, ರಾವಣ ರಾಮ ಆಗ್ತೀನಿ ಅಂದಾಗ ಈ ಸಮಾಜ ಅದನ್ನ ಒಪ್ಪಲ್ಲ. ಯಾಕೆ? ಯಾಕೆ? ಹೆದೆ ಬಗ್ಗು ತೋರ್ಸೋಣ ಅಂತಂದ್ರೆ ನಾನ್ ರಾಮನ್ ಭಕ್ತ ಹನುಮಂತ ಅಲ್ಲ ಕಣೋ, ಅಲ್ಲ. ಮೇಡಿ ನೆವನ್ ಅಂತ ದೊಡ್ಡವ್ರು ಹೇಳಿದ್ದಾರೆ. ಅವಳು ಸಾಯಿಸಿ ನಾನು ಸತ್ತೋಗ್ತೀನಿ. ನನ್ ಪ್ರೀತಿ ಏನು ಅಂತ ಅವಳು ತೋರಿಸ್ತೀನಿ, ಅವಳು ತೋರಿಸ್ತೀನಿ ಕಣ್ರೋ. ನನ್ ಪ್ರೀತಿ ಏನು ಅಂತ ಜಗತ್ತಿಗೆ ತೋರಿಸ್ತೀನಿ.
ಬಾ. ಕ್ರೋಧ ತುಂಬಿರೋ ನಿನ್ನ ಕಣ್ಣಿಂದ ನಿಮ್ಮಪ್ಪನ ಕ್ರೂರ ಜಗತ್ತಿನ ಇನ್ನೊಂದು ಮುಖನ ನೋಡು. ಹೆಣ್ಣಿಗೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ನೀನೇ ಸಾಕ್ಷಿ. ಘೋರ ಕಲ್ಲನ್ನ ಕಣ್ಣಲ್ಲೇ ಕೆತ್ತಿ ಶಿಲೆ ಮಾಡೋ ಕಲೆ ಇದೆ. ದಾಸ ಅನ್ನೋ ಕಲ್ಲನ್ನ ಕೆತ್ತಿ ಪ್ರಜ್ವಲ್ ಅನ್ನೋ ಶಿಲೆ ಮಾಡ್ದೆ. ಶಿಲೆಗೆ ಪ್ರೀತಿ ಅನ್ನೋ ಜೀವಾನೂ ತುಂಬ್ದೆ. ಪ್ರೀತಿ ಅನ್ನೋ ಪ್ರಪಂಚನ ನೋಡೋಕ್ ಮುಂಚೆ ಅವನ ಕಣ್ಣನ್ನ ಕಿತ್ತು ಕುರುಡನ್ನ ಮಾಡ್ದೆ. ಈ ಸತ್ಯನ ನಿನ್ನ ಕಣ್ಣಿಂದ ನೋಡಿದ ಮೇಲೂ ನಾನು ಹೇಳೋದನ್ನ ನೀನ್ ನಂಬಲಿಲ್ಲ ಅಂದ್ರೆ ಸ್ತ್ರೀ ಕುಲಕ್ಕೆ ಅವಮಾನ ನೀನು. ನಿನ್ನನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಪ್ರೀತಿ ಮತ್ತಿನಲ್ಲಿ ಕುರುಡನಾಗಿರೋ ದಾಸನ ನೀನು ಮತ್ತೆ ರಾಕ್ಷಸನ್ನಾಗಿ ಮಾಡ್ದೆ. ಈ ಪಾಪ ನಿನ್ನನ್ನ ಸುಟ್ಟು ಬೂದಿ ಮಾಡುತ್ತೆ.
ಶೋಭಿ ಸತ್ತು ವಿಷಯ ಕೇಳಿ ಆಕಾಶನೇ ತಲೆ ಮೇಲೆ ಬಿದ್ದಂಗ ಆಯ್ತು ನೋಡ.
ಹೌದು ಗುರು, ಇಷ್ಟಕ್ಕೆಲ್ಲ ಕಾರಣ ಆ ಕಾವೇರಿನೇ. ದಾಸನ ಜೈಲಿಂದ ಬಿಡಿಸಿದ್ ಅವಳೆ.
ಸಾಯಂಕಾಲ ಪಾರ್ಟಿ ಮೀಟಿಂಗ್ ಇದೆ, ಬರ್ತೇನೆ. ಹಾಳಾಗೋಗೋ ಹಾಳಾಗೋ. ನನ್ನ ಮಗಳ ತಲೆ ಕೆಡಿಸಿ ಪ್ರೀತಿ ಪ್ರೇಮ ಅಂತ ರೌಡಿಸಮ್ಗೆ ಗುಡ್ ಬೈ ಹೇಳಿರೋ ದಾಸನ್ನ ಜೀವಂತವಾಗಿ ಸುಟ್ಟಾಕ್ಬಿಡ್ಬೇಕು.
Great daddy, great.
Kiran, ನೀನ್ ಯಾಕೆ ಇಲ್ಲಿಗೆ ಬಂದೆ?
ನಿನ್ನ ಕೃಷ್ಣ ಲೀಲೆ ನೋಡಿ ಸಂತೋಷ ಪಡೋದಕ್ಕೆ. ನಿಂದ ಒಂದ್ ಜನ್ಮನ.
ಕಿರಣ್,
ನಿನ್ ಕಚಡ ಕೆಲ್ಸಕ್ಕೆ ದಾಸನ ಬಲಿ ಕೊಟ್ಟು ನನ್ ತಲೆ ಕೆಡ್ಸಿ ದೂರ ಮಾಡಿ ಗೆದ್ದೆ ಅಂತ ತಿಳ್ಕೊಬೇಡ ಡ್ಯಾಡಿ.
ಚಿಕ್ಕ ಬಾಯಲ್ಲಿ ದೊಡ್ಡ ದೊಡ್ಡ ಮಾತು ಬರ್ತಾ ಇದೆ.
ನಿನ್ ನಿಜ ರೂಪ ಬಯಲಾಯ್ತು ಅಂತ ಭಯನಾ?
ಏಯ್ ಏಯ್, ಬೂಟ್ ನೆಕ್ಕೋ ನಾಯಿನ ಪರವಾಗಿಟ್ಕೊಂಡು ಮಾತಾಡ್ತಿದೀಯಾ?
ನೆಕ್ಕೋ ನಾಯಿನ ಸಾಕಿ ಬೆಳೆಸಿದ್ದು ನೀನೇ ತಾನೆ?
ಏಯ್, ಆ ನಾಯಿ ಇದ್ದಿದ್ದಕ್ಕೆ ಇವತ್ತು ನೀನು AC ಕಾರ್ನಲ್ಲಿ ದೊಡ್ಡ ಬಂಗ್ಲೆಯಲ್ಲಿ ಬಾಳ್ತಾ ಇರೋದು. ಸರ್ಕಾರ ಕೊಡೋ ಸಂಬಳದಲ್ಲಿ ನಿನ್ನ ಚಪ್ಲಿನೂ ಬರ್ತಾ ಇರ್ಲಿಲ್ಲ.
ಯಾವ ಮಕ್ಳು ಹುಟ್ಟಾನೆ ಕಾರು ಬಂಗ್ಲೆ ಕೇಳಲ್ಲ. ಹೆಂಡತಿಗೆ ಒಳ್ಳೆ ಗಂಡನಾಗಿ ಮಕ್ಕಳಿಗೆ ಒಳ್ಳೆ ತಂದೆಯಾಗಿರ್ಬೇಕು.
ಸಾಕು ಸಾಕು, ಏನೇ ಆದ್ರೂ ನಾನು ಮಾತ್ರ ನಿನ್ನ ಅವನ ಜೊತೆ ಸೇರಕ್ಕೆ ಬಿಡೋದಿಲ್ಲ.
ನಿನಗಿಂತ 1000 ಪಾಲ್ ಮೇಲು ನನ್ ದಾಸ. ಪ್ರೀತಿಗೋಸ್ಕರ ಎಲ್ಲವನ್ನು ತೊರೆದು ಓಡ್ ಬಂದ. ನಿನ್ನ ಮಾತ್ ಕೇಳಿ ಅವನನ್ನ ದೂರ ಮಾಡ್ಕೊಂಡೆ. ಅವನ ಕಾಲ್ ಹಿಡ್ಕೊಂಡು ನನ್ನ 100 ವರ್ಷ ನಿನ್ ಜೊತೆಲಿ ಬಾಳ್ಸು ಅಂತ ಬೇಡ್ಕೋತೀನಿ.
ಕಿರಣ್,
ಪ್ರಜ್ವಲ್,
ಕಿರಣ್, ಕೂಲ್ ಕೂಲ್ ಕಿರಣ್.
ಪ್ರಜ್ವಲ್,
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಪ್ರಜ್ವಲ್, ದಯವಿಟ್ಟು ನನ್ನ ಮಾತು ಕೇಳಿ please. Prajwal, for God's sake, Prajwal, please Prajwal, Prajwal, ದುಡುಕ್ಬೇಡಿ ಪ್ಲೀಸ್.
Kiran, ಏ ಸಮಾಧಾನ ಮಾಡ್ಕೋ, ಆರಾಮ್ಸೆ. Okay okay Kiran, okay okay.
Prajwal, ದಯವಿಟ್ಟು ನನ್ನ ಮಾತು ಕೇಳಿ. For God's sake, Prajwal, try to understand.
ಎದೆ ಬಗ್ಗೆ ತೋರ್ಸೋಣ ಅಂತಂದ್ರೆ ನಾನ್ ಮನುಷ್ಯನಮ್ಮ? ನಾನ್ ಮನುಷ್ಯ. ಯಾಕೆ ರೌಡಿಗಳು ಲವ್ ಮಾಡ್ಬಾರ್ದಾ? ರೌಡಿಗಳು ಹೃದಯ ಇಲ್ವಾ? ರೌಡಿಗಳು ಯಾಕೆ ಲವ್ ಮಾಡ್ಬಾರ್ದು? ಈಗ ನಿನ್ ಕಣ್ಮುಂದೆನೆ ಇದೇ ಚಾಕುಯಿಂದ ನಾನು ಚುಚ್ಕೊಂಡು ಸತ್ತೋಗ್ತೀನಿ. ಪ್ರಪಂಚಕ್ಕೆ ನನ್ ಪ್ರೀತಿ ಏನು ಅಂತ ನಾನು ತೋರಿಸ್ತೀನಿ, ಹಾ.
ಎಂತ ತಪ್ಪು ಕೆಲಸ ಮಾಡ್ಬಿಟ್ಟೆ ಪ್ರಜ್ವಲ್. ನಾನ್ ನಿನ್ ಜೊತೆ 100 ವರ್ಷ ಬಾಳ್ಬೇಕು ಅಂತ ಆಸೆ ಪಟ್ಟೆ. ಅಷ್ಟ್ರಲ್ಲೇ ನೀನ್ ಒಳ್ಳೆಯವನು ಅಂತ ಗೊತ್ತಾಯ್ತು. ದಯವಿಟ್ಟು ದಯವಿಟ್ಟು ನಾನು ಉಳಿಸ್ಕೊ ಪ್ರಜ್ವಲ್. ನಾನು ನಿನ್ ಜೊತೆ ಬಾಳ್ಬೇಕು. I love you.
ನಾನು ಒಳ್ಳೆಯವನು ಅಂತ ನಿಂಗೆ ಗೊತ್ತಾಗೋಯ್ತಾ? ನನ್ನ ಪ್ರೀತಿ ನಿಂಗೆ ಗೊತ್ತಾಗೋಯ್ತಾ? ಅಯ್ಯೋ ದೇವ್ರೆ, ನಾನೇನಪ್ಪ ಮಾಡ್ಲಿ? ಉಳಿಸ್ಕೋತೀನಿ. ಕಿರಣ್, ಕಿರಣ್, ಅಯ್ಯೋ, I love Kiran.
Prajwal, ಉಳಿಸ್ಕೊ ಪ್ರಜ್ವಲ್, ಉಳಿಸ್ಕೊ ಪ್ರಜ್ವಲ್.